ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ 32ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಸಾರ್ವಧರ್ಮ ಚಾಮರಾಜಪೇಟೆ ಜನತೆಯೊಂದಿಗೆ.
ಎಲ್ರಿಗೂ ನಮಸ್ಕಾರ. ನಾವು ಚಾಮರಾಜಪೇಟೆ ಶ್ರೀ ವಿನಾಯಕ ಗೆಳೆಯರ ಬಳಗ ಕಳೆದ ಒಂದು 35 ವರ್ಷಗಳಿಂದ ನಾವು ಸರ್ವಧರ್ಮ ಗಣೇಶೋತ್ಸವನ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಿಮ್ಮೆಲ್ಲರ ಸಹಕಾರದಿಂದ. ಶ್ರೀ ವಿದ್ಯಾಗಣಪತಿಯ ಸದ್ಭಕ್ತರು ನಾವು ಇದೇ ತಿಂಗಳು 10/9/2025 ಬುಧವಾರ ಕಾರ್ಯಕ್ರಮನ ಸಂಕಷ್ಟಹರ ಚತುರ್ಥಿ ದಿವಸ ನಾವು ಗಣೇಶನ ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಒಂದು 4,000ರಿಂದ 5,000 ಜನಕ್ಕೆ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಂಜೆ 4 ಗಂಟೆಗೆ ಚಾಮರಾಜಪೇಟೆ ರಾಜಬೀದಿಗಳಲ್ಲಿ ವಿದ್ಯಾಗಣಪತಿಯ ಮೆರವಣಿಗೆಯನ್ನು ಮಾಡಿ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಿಮ್ಗೆಲ್ಲ ತಿಳಿದೇ ಇದೆ, ಚಾಮರಾಜಪೇಟೆ ಶ್ರೀ ವಿನಾಯಕ ಗೆಳೆಯರ ಬಳಗ ಅಂದ್ರೆ ಬಹಳ ಅದ್ದೂರಿಯಾಗಿ ಬಹಳ ಒಂದು ವಿಭಿನ್ನವಾದ ಒಂದು ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸತಕ್ಕಂಥ ಒಂದು ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದೀವಿ. ಈ ವರ್ಷ ವಿಶೇಷವಾಗಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅನೇಕ ರಾಜಕೀಯ ಗಣ್ಯರು ಮತ್ತೆ ಸಮಾಜದ ಗಣ್ಯರುಗಳು ಬರ್ತಾ ಇದ್ದಾರೆ. ತಾವೆಲ್ಲರೂ ಆಗಮಿಸಿ ಈ ಗಣೇಶ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.